ಸೊ ಹೀಗೇನೆ ಇದೇನು ಭಾಳ ಕಾಲ ಇಲ್ಲ, ಪರೀಕ್ಷೆನೂ ಹತ್ರ ಬಂದ್ಬಿಡ್ತದೆ. ಇಂಥ ಪರೀಕ್ಷೆಗಳು ಒಡ್ಕೊಂಡೇ ಮುಂದಕ್ಕೆ ಹೋಗ್ಬೇಕಾಗತ್ತೆ ನಾವು. ಸೊ ಬಂದು ಸೇರುವವರು ಗಟ್ಟಿ ಕಾಳಾಗಿರೋದನ್ನ ನಾವು ಗಮನಿಸ್ಬೇಕು. ಅವ್ರ ಬದ್ಧತೆ ಹೆಂಗಿದೆ, ಇದುವರೆಗೂ ರಾಜಕೀಯ ನಿಲುವು ಹೆಂಗಿದೆ ಅವ್ರದ್ದು, ಅವಕಾಶವಾದಕ್ಕಾಗಿ ಯಾರ್ಯಾರು ಎಲ್ಲೆಲ್ಲಿ ಸರದಾಟ ನಡೆಸಿದ್ದಾರೆ, ಅವ್ರು ಬಂದರೆ ನೆಕ್ಸ್ಟು ಗೆದ್ದರೆ ಪಕ್ಷದಿಂದ ಎಲ್ಲಿಗೆ ಸರೀತಾರೆ, ಇದು ನೋಡೋಣ. ಆದಷ್ಟು ನಿಷ್ಠಾವಂತ ಹಿರಿಯರಿಗೆ ಮತ್ತು ಹೊಸ ರಕ್ತದ ಯುವಕ ಯುವತಿಯರಿಗೆ ನಾವು ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಟಿಕೆಟ್ಗಳನ್ನು ಕೊಡೋಣ, ಕಮಿಟ್ಮೆಂಟ್ ಇರೋರಿಗೆ. ಏಕೆಂದರೆ ಕೆಲವರಿದ್ದರೆ ಮಾತ್ರ ಆಕ್ಟಿವಿಟೀಸ್ ಮಾಡ್ತೀನಿ ಅಂದರೆ ಕಾಂಗ್ರೆಸ್ ಪಕ್ಷ ಉದ್ಧಾರ ಆಗಲ್ಲ. ಆ ಮಾತನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ DK Shivakumar ಅವರು ಅಥವಾ ನಮ್ಮ ಕಾರ್ಯಾಧ್ಯಕ್ಷರಾದ ಸನ್ಮಾನ್ಯ ಚಂದ್ರಶೇಖರ್ ಅವರು ಹೇಳಿಬಿಟ್ರೆ ಪಕ್ಷ ಏನೂ ಉಳಿಯಲ್ಲ. ಸೊ ಈ ಕಾರಣಕ್ಕೆ ನಾವು ಪಕ್ಷವನ್ನು ಹೊಸ ಒಂದು ಹುಮ್ಮಸ್ಸಿನಿಂದ, ಹೊಸ ನಿಲುವಿನಿಂದ ಕಟ್ಟಬೇಕಾದ ಅನಿವಾರ್ಯತೆ ಇದೆ. ಹಾಗೆಯೇ ಈ ಜನರ ಹತ್ರ ಮಾತಾಡುವಾಗ ನೀನು ದ್ರೋಹಿ, ಹಿಂಗೆ ಮಾಡಿದ್ಯಾ, ಹೋಗು, ಇಲ್ಲಿ ಗೆದ್ದೆ ಅಲ್ಲಿ ಓಡೋದೆ, ಅಧಿಕಾರಕ್ಕೆ ಹೋದೆ ಅಂತಲೂ ಹೇಳೋದು ಬೇಡ. ನಾವು ಅವರನ್ನು ಮಾತಾಡುವಾಗ ನಮ್ಮದೇ ಆದ ಒಂದು ಪರಿಭಾಷೆ ಕಲ್ತ್ಕೊಬೇಕು. ನಾವು ಒಂದು ಶಬ್ದಗಳು ಉಪಯೋಗಿಸೋದು. ಅಮ್ಮನಕ್ಕನಂತ ಬೈದರೆ ಯಾವರೆಗೂ ಇಷ್ಟ ಆಗಲ್ಲ. ಅದು ನಮ್ಮ ಪರಮಶತ್ರುನ ಆ ಮಾತು ಆಡೋ ಅಗತ್ಯ ಇಲ್ಲ. ನಾವು ಫೀಲ್ಡಲ್ಲಿ ಗೆದ್ದು ತೋರಿಸ್ಬೇಕು. ಸೊ ಈ ಥರದ ಶಬ್ದಗಳು ಬಳಕೆಯನ್ನು ಬಿಡಬೇಕು. ವಿವೇಚನೆಯಿಂದ ವ್ಯಕ್ತಿಗಳ ಜೊತೆ ಒಡನಾಡಬೇಕು. ಸಿಟ್ಟು ಸೆಡವು ಇವನ್ ಬಿಟ್ಟು ನಾವು ವಿರೋಧಿಗಳನ್ನೂ ಅಟೆಂಡ್ ಮಾಡ್ತಿದ್ದೀವಿ ಅಂದರೆ ಅದರಿಂದ ಸಿಗೋ ಸೋಷಿಯಲ್ ಮೆಸೇಜು ಬೇರೆ ಥರದ್ದು. ಸೊ ಇವನ್ನೆಲ್ಲ ಆಮೇಲೆ ಸಡನ್ ಆಗಿ ಆಮೇಲೆ ಸರ್ವಾಧಿಕಾರಿ ಥರ ನಾವು ವರ್ತಿಸೋದ್ರಲ್ಲಿ ಯಾರ ವರ್ತಿಸಿದ್ರು ಅದಕ್ಕೆ ಬೆಲೆ ಇಲ್ಲ. ಇವತ್ತು ನಮ್ಮ ಸರ್ಕಾರ ನಡೆಸ್ತಿರೋರು, ನಮ್ಮ ಪಕ್ಷ ನಡೆಸ್ತಿರೋರು ಯಾರೂ ಹಂಗೆ ವರ್ತಿಸ್ತಿಲ್ಲ. ಹಂಗೆ ವರ್ತಿಸೋರು ಅದರಿಂದ ಸಾಕಷ್ಟು ಅನುಭವಗಳನ್ನ ಪಡೆದು ಈಗಾಗಲೇ ಪೆಟ್ಟು ತಿಂದು ಕುಂತಿದ್ದಾರೆ. ಸೊ ಆ ವರ್ತನೆಗಳನ್ನ ಬಿಡಬೇಕು ನಾವು ಇದೋಗನ. ಆಮೇಲೆ ಒಳ ಏಟಿನ ಬಗ್ಗೆ ಎಚ್ಚರ ಇರಬೇಕು. ಇಲ್ಲೇ ಮಾಡ್ತಿರ್ತಾರೆ ಕೆಲಸ, ಕಿಟಕಿಲಿ ದುಡ್ಡು ದುಡ್ಡು ಉದುರಿದ್ರೆ ಅಥವಾ ತಾಂಡೋಗಿ ಕೊಟ್ಟರೆ ಇದು ಮಾಡಿದ್ರೆ ಮಾತ್ರ ಬರೋರು ಇರ್ತಾರೆ. ಒಳ ಏಟಿನ ಗಿರಾಕಿಗಳು ಅಂತ ಇವ್ರಿಗೆ ಹೆಸರು. ಕಾಂಗ್ರೆಸ್ಸಲ್ಲಿದ್ದು ಒಳ ಏಟು ಹೊಡೆಯೋರು. ಆ ಒಳ ಏಟುಗಳನ್ನು ನಾವು ಪಾರು ಮಾಡಬೇಕಾದ್ರೆ ಹೊಸ ರಕ್ತದ ಯುವಕರನ್ನು ಕಟ್ಟಬೇಕು, ಹೊಸ ರಕ್ತದ ಯುವತಿಯರನ್ನು ಕರ್ಕೊಂಬರ್ಬೇಕು, ಹಳೆಯ ಬದ್ಧತೆ ಇರೋವಂಥವ್ರನ್ನ ಕರ್ಕೊಂಬರ್ಬೇಕು. ಸೊ ಈ ಅಂಶ ಪ್ರತಿ ಗ್ರಾಮದಲ್ಲೂ ಸೋಷಿಯಲ್ ಮ್ಯಾಪಿಂಗ್ ಮಾಡಬೇಕು. ಯಾವ ಎಲೆಕ್ಷನ್ ಬಂದರೂ ನಿಲ್ತೀವಿ ನಾವು ಅನ್ನೋದು ಎಲ್ಲ ಸಮುದಾಯದಲ್ಲೂ ಒಬ್ಬೊಬ್ಬ ಇರಬೇಕು. ಆಮೇಲೆ ಕುಂತು ಮಾತಾಡ್ಕೊಳ್ಳೋಣ ನಾವು ಯಾರು ತಗೊಬೇಕು ಯಾರು ಬಿಡಬೇಕು ಅನ್ನೋದು. ಸೊ ಹಂಗಾಗಿ ಅವನ ಹತ್ರ ಹೋಗ್ಬಿಟ್ಟ ಮಾತಾಡ್ಬಿಟ್ಟ, ಇವನ ಹತ್ರ ಹೋಗ್ಬಿಟ್ಟ ಮಾತಾಡ್ಬಿಟ್ಟ ಬೇಡ. ಗೆದ್ದಾಗ ಹೋಗಿ ಅಭಿನಂದಿಸಬಾರ್ದು. ಆದರೆ ಯಾರ ಹತ್ರನಾದರೂ ನೀವು ಮಾತಾಡಿ, ಪ್ರೀತಿಯಿಂದ ಮಾತಾಡಿ, ವಿಶ್ವಾಸದಿಂದ ಮಾತಾಡಿ, ಅವ್ರ ವ್ಯಕ್ತಿತ್ವವನ್ನು ಸತ್ವವನ್ನು ಅಳತೆ ಮಾಡಿ ಮಾಡಬೇಕು. ಮತ್ತು ಹಿಂದೂ ಧರ್ಮದ ಬಗ್ಗೆ ಒಂದಿಷ್ಟು ಕ್ಲಾರಿಟಿ ಬೇಕು ನಮಗೆ. ನಮ್ಮ ಪಕ್ಷದ ಮೇಲಿಂದ ಕೆಳಗಿನವರೆಗೂ ನಡೀತಿರೋ ಹೋರಾಟ, ಸಾಮಾಜಿಕ ನ್ಯಾಯದ ಬದ್ಧತೆ ಮತ್ತು ದುಡಿಯುವ ಜನರ ಪರವಾದಂಥ ಕಾರ್ಯಕ್ರಮಗಳ ಹಂಚಿಕೆ, ಇವುಗಳ ಹಿನ್ನೆಲೆಯಲ್ಲಿ ಬನ್ನಿ ಲಾವಣ್ಯ ಮೇಡಮ್. ಸೊ ಇವುಗಳ ಹಿನ್ನೆಲೆಯಲ್ಲಿ ನಾವು ಗಮನಿಸಬೇಕಾಗಿರೋದು ಏನಂದರೆ, ಧರ್ಮದ ವಿಚಾರದಲ್ಲಿ ಗೊಂದಲಕ್ಕೆ ಬೀಳಬೇಡಿ. ಯಾಕೆಂದ್ರೆ ನಾವು ಪರಮ ಭಕ್ತರು, ಹೇ ರಾಮ್ ಅಂತ ಹೇಳಿ ಯಾರು ಇದೇ ಸಾವರ್ಕರು ದೊಡ್ಡ ಮನುಷ್ಯ ಅಂತೇಳಿ ಸಂತೋಷ್ ಅವ್ರು ಬಂದು ಹೇಳ್ತಾರೆ. ಹೇ ರಾಮ್ ಅಂತ ಪ್ರಾಣ ಬಿಡ್ತಾರೆ ಯಾರು? ಗಾಂಧೀಜಿಯವರು. ಯಾರು ಹೊಡೆದಿದ್ದು? ನಾಥುರಾಮ್ ಗೋಡ್ಸೆ. ನಾಥುರಾಮ್ ಗೋಡ್ಸೆ ಗುರು ಯಾರು ರೆಡಿ ಮಾಡಿಬಿಟ್ಟವನು? ಸಾವರ್ಕರ್. ಆ BJP ಸಂಘಟನಾ ಕಾರ್ಯದರ್ಶಿ, ಡೆಲ್ಲಿಲಿ ಕುಂತಿರೋ ಸಂಘಟನಾ ಕಾರ್ಯದರ್ಶಿ ಬಂದು ನಮಗೆ ನೆಗೆಟಿವ್ ಬರಲಿ ನಮ್ಮ ಸಾವರ್ಕರ್ ಬಗ್ಗೆ, ಅವ್ರು ತುಂಬ ಜನಪ್ರಿಯ ಆಗ್ತಾರೆ ಅಂತ ಹೇಳ್ತಾರೆ. ಅಂದರೆ ಮನಸ್ಥಿತಿ ಎಷ್ಟು ಕೊಳಕಾಗಿದೆ ಅವ್ರದ್ದು ಅಂದರೆ ಧರ್ಮವನ್ನು ಕೂಡ ಈ ಕ್ಷುಲ್ಲಕ ಕಾರಣಕ್ಕೆ ನೀಚತನಕ್ಕೆ ಬಳಸ್ತಾರೆ, ದೇವರುಗಳನ್ನು ಬಳಸ್ತಾರೆ ಅದಕ್ಕೆ ನೀಚತನಕ್ಕೆ. ಅದನ್ನು ವಿರೋಧ ಮಾಡೋದಷ್ಟೇ. ದೇವರ ಭಕ್ತರು ನಾವು, ದಳ್ಳಾಳಿಗಳ ಭಕ್ತರಲ್ಲ. ಇದು ಪ್ರತಿಯೊಬ್ಬರಿಗೂ ಊರಲ್ಲಿ ಕೇಳಿದಾಗ ವಕ್ತಾರಿಕೆ ಮಾಡಿ ಹೇಳ್ಬೇಕು ನೀವು. ಅದು ಹೇಳೋ ಶಕ್ತಿ, ಕೆಪಾಸಿಟಿ ನಿಮ್ಗೆ ಇರಬೇಕು ಮಾನಸಿಕವಾಗಿ. ಅಷ್ಟು ದ್ರಾಷ್ಟ್ಯ ಮತ್ತು ನೈತಿಕತೆಯನ್ನು ನೀವು ಬೆಳೆಸ್ಕೊಬೇಕು. ಅದು ಹೇಳಲಿಲ್ಲ ಅಂದರೆ ಗ್ರಾಮಗಳಲ್ಲಿ ನಾವು ಫೈಟ್ ಮಾಡೋಕ್ಕಾಗಲ್ಲ. ಅಂದರೆ ಕೋಣ ಈತು ಅಂದರೆ ಕೊಟ್ಟಿಗೆ ಕಟ್ಟು ಅಂತ ಹೇಳೋದಾಗ್ಬಿಡ್ತೀವಿ ನಾವು. ಕೋಣ ಈ ಎಲ್ಲ ಕೊಟ್ಟಿಗೆ ಕಟ್ಟಲ್ಲ. ಸೊ ಈ ಹಿಂದೂ ಧರ್ಮದ ಬಗ್ಗೆ ನಿಮ್ಗಿರಲಿ. ನಾವು ಯಾರು ಇವ್ರಿಗೆ ಬರೀ ಹಿಂದೂ ಧರ್ಮ ಅಂದರೆ ಅಯೋಧ್ಯ, ಮಥುರಾ, ಧರ್ಮಸ್ಥಳ ಇಷ್ಟೇ ಯಾಕೆ ಕಾಣ್ತವೆ? ನಮ್ಮ ಸುಗ್ಲಮ್ಮನ ಗುಡಿ ಯಾಕೆ ಕಾಣಿಸಲ್ಲ? ಅಲ್ಲಿ ಯಾಕೆ ರಾಜಕೀಯ ನಡೀತದೆ? ನಮ್ಮ ಮುನೇಶ್ವರನ ಗುಡಿ ಯಾಕೆ ಕಾಣಿಸಲ್ಲ? ನಮ್ಮ ಪಟಾಲ ಮುಂದೆ ಯಾಕೆ ಕಾಣಿಸಲ್ಲ? ನಮ್ಮ ಉರ್ಸ್ಲ ಮುಂದೆ ಯಾಕೆ ಕಾಣಿಸಲ್ಲ? ಸೊ ಇವು ನಮ್ಮ ನಮ್ಮ ಮೂಲ ಬೇರುಗಳಿವು. ನಮ್ಮ ತಲೆ ತಲಾಂತರಗಳು, ತಾತ ಮುತ್ತಾತ ಬದುಕಿರೋದು ಈ ಬೇರುಗಳನ್ನ ನಂಬಿ. ಈ ಭೂಮಿಯನ್ನು ಮಾಡಿದ್ದವರು, ಇಲ್ಲಿ ಹುಟ್ಟಿದ್ದು ಬೆಳೆದಿದ್ದು ಬೆಳೆ ತೆಗೆದಿದ್ದು ಆ ದೇವರುಗಳನ್ನ ನಂಬಿ. ನಮ್ಮ ಧರ್ಮ ನೆಲದ ಧರ್ಮ, ನಿಮ್ಮದು ವ್ಯಾಪಾರಿ ಧರ್ಮ ಅಂತ ಹೇಳ್ಬೇಕು ನೀವು ಮುಲಾಜಿಲ್ದೆ. ಪ್ರತಿ ಊರಲ್ಲೂ ಚರ್ಚೆ ಬಂದಾಗ ಸೌಮ್ಯವಾಗಿ ಮಾಡ್ಬೇಕು. ಅವ್ರು ಕಿರ್ಚಾಡ್ತಾರೆ, ಕೂಗಾಡ್ತಾರೆ, ನಿಮ್ಮನ್ನು ಕೆರಳಿಸಾಕ್ ನೋಡ್ತಾರೆ, ಬಿಡ್ಕೂಡ್ದು. ಸೌಮ್ಯವಾಗಿ ಬಾಣ ಕುಂತ್ಕೊ ಬಾಣ, ನಾನೇ ಟೀ ಕೊಡಿಸ್ತೀನಿ ಬಾ ಅಂತ ಕುಂಡ್ರಸ್ಕೊಂಡು ಹೇಳ್ಬೇಕು. ಸೊ ಇದನ್ನು ಮಾಡೋದ್ರ ಮೂಲಕ ನಾವು ಸಾಕಷ್ಟು ಜನರ ವಿಶ್ವಾಸವನ್ನು ಗಳಿಸೋಕ್ಕೆ ಸಾಧ್ಯ ಆಗುತ್ತೆ. ಹಾಗೆಯೇ ಇನ್ನೇನು ಹೆಚ್ಚಿನ ಅಂಶ ಇಲ್ಲ. ಆಮೇಲೆ ಒಂದಂಶ ಇಲ್ಲಿ ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ. JDS ಇದೆಯಲ್ಲ, JDSನ ತತ್ವ ಸಿದ್ಧಾಂತ BJPಯ ಪರವಾದ್ದಲ್ಲ. ಮೊದಲಿಂದ ಅವ್ರ ಬೈಲ ನೋಡಿ ನೀವು, ಅವ್ರ ಪ್ರೋಗ್ರಾಮ್ಸ್ ನೋಡಿ, ಅದು BJPಯ ಪರವಾದ್ದಲ್ಲ. ಯಾರೋ ಕೆಲವು ಕುಟುಂಬಗಳು, ಕೆಲವು ಹಿತಾಸಕ್ತರು ಅಧಿಕಾರಕ್ಕಾಗಿ ಅಲ್ಲಿ ಹೋಗಿರ್ಬೋದು. ಆದರೆ JDSನ ಲೋಕಲ್ ಲೀಡರ್ಗಳಿಗೆ, ಲೋಕಲ್ ಕಾರ್ಯಕರ್ತರಿಗೆ ಅವ್ರು ಹಂಗೆ ಹೋಗಿರೋದ್ರ ಬಗ್ಗೆನೂ ಬೇಜಾರಿದೆ, ನಾವು ಏನು ಮಾಡಬೇಕು ಅನ್ನೋ ಗೊಂದಲದಲ್ಲೂ ಇದ್ದಾರೆ. ಅಂಥ ಲೀಡರ್ಗಳನ್ನ ನೀವು ನಿಮ್ಮ ನಿಮ್ಮ ಊರುಗಳಲ್ಲಿ ಮಾತಾಡ್ರಿ. ಅವರು BJPಯ ತತ್ವ ನಿಲುವಿಗೆ ಬದ್ರೇನಲ್ಲ, ಅವ್ರನ್ನ ನೀವು ಮಾತಾಡ್ರಿ. ಅವನ ಮನೆ ಹತ್ರಕ್ಕೆ ಯಾಕೆ ಹೋದೆ, ಇವನ ಮನೆ ಹತ್ರಕ್ಕೆ ಯಾಕೆ ಹೋದೆ, ನೀನು ಅದ ಇದ ಅಂತ ಕೇಳಬೇಡಿ. ಎಲ್ಲರ ಮನೆ ಹತ್ರಕ್ಕೂ ಹೋಗ್ರಿ, ಎಲ್ಲರ ಜೊತೆ ಮಾತಾಡ್ರಿ. ಆಯ್ಕೆ ಮಾಡೋ ವಿಚಾರದಲ್ಲಿ ಇದು ಮಾಡಿ. ಸೊ ಆ JDS ಕಾರ್ಯಕರ್ತರನ್ನ ನಾವು ಅಟೆಂಡ್ ಮಾಡಬೇಕು ಎಲ್ಲರೂ ಆಯಾ ಊರುಗಳಲ್ಲಿ. ನೀವೆಲ್ಲಿ ಕರೀತೀರೋ ಅಲ್ಲಿಗೆ ಇಡೀ ಬ್ಲ್ಯಾಕಲ್ಲಿ ನಾನು ಬರಲಿಕ್ಕೆ ರೆಡಿ ಇದ್ದೀನಿ, ಅವ್ರ ಜೊತೆ ನಾನು ಮಾತಾಡಲಿಕ್ಕೆ. ಇದೊಂದು ಅಂಶ.